Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಮುಳಬಾಗಿಲು ತಾಲೂಕಿನ ಮುದಿಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಗುದ್ದಲಿ ಪೂಜೆಗೆ ಆಗಮಿಸಿದ ಶಾಸಕರಾದ ಸಮೃದ್ಧಿ ಮಂಜುನಾಥ್. ಗ್ರಾಮಸ್ಥರು ಗ್ರಾಮದ ಸ್ವಚ್ಛತೆ ಬಗ್ಗೆ ಶಾಸಕರಲ್ಲಿ ಮನವಿ. ಗ್ರಾಮಸ್ಥರ ಮನವಿ ಸ್ವೀಕರಿಸಿ ಮುದಿಗೆರೆ ಗ್ರಾಮದಲ್ಲಿ ಶಾಸಕ ಚರಂಡಿಗಳ ವೀಕ್ಷಣೆ. ಸ್ಥಳದಲ್ಲಿದ್ದ ಗ್ರಾಮ ಪಂಚಾಯಿತಿ ಸದಸ್ಯನ ಮೇಲೆ ಗರಂ ಆದ ಶಾಸಕ ಸಮೃದ್ಧಿ ಮಂಜುನಾಥ್.
మీరు ఏం చేస్తున్నారు మెంబర్లు? ఏ ఇమ్మీడియట్ ಕೆಲಸ ಮಾಡ್ತಾನೆ. ಯಾವ ಅವ್ನು ಪಿಡಿ ನೋಡು, ಹಿಂಗ್ ಪಾಚಿ ಕಟ್ಟಿದ್ದು ಎತ್ಕೊಂಡು ಹೋಗ್ಬಿಟ್ಟು ದಿನಗಳಿಂದ ಇದೆ, ಎರಡು ತಿಂಗಳಿಂದ ಇದೆ. ಎಲ್ಲ ఏం ఎత్తుకోండి మీరు?
అది బ్లాక్ అయింది.
మీరు బాగా కూతుంటారు మమ్మల్ని రే.
బ్లాక్ అయింది, అది చప్పుడీలు ఇరుక్కుపోయి లోపల పడిపోయింది.
ఫస్ట్ ఇమ్మీడియట్ రెడీ చెప్పండి ఊరంతా మొత్తం మొత్తం లేకుంటే మనకు లోగా ఇమ్మీడియట్ ఇమ్మీడియట్ ಅವ್ರ సంతోషం కరెక్ట్ ఇమ్మీడియట్ మీ ఊర్లో ఇది ఇట్లా ఉందా? మీ ఊర్లో ఎట్లా ఉందమ్రా?
ನಿಮ್ಮ ಗ್ರಾಮವನ್ನು ಸ್ವಚ್ಛವಾಗಿಡುವುದಕ್ಕೆ ನಿಮ್ಮನ್ನು ಆಯ್ಕೆ ಮಾಡಿರುವುದು. ನಂತರ ಅದೇ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ಶಾಸಕರ ಭೇಟಿ ಹಿನ್ನೆಲೆ.
కాంట్రాక్ట్ ఇది ಯಾವ್ದು ಮೆಂಬ್ರು? ಇವ್ರది.
ಸುಮಾರು ಒಂದು ವರ್ಷದ ಹಿಂದೆಯೇ ಶಾಲೆಗೆ ಅಡಿಗೆ ಕೋಣೆ ಕಾಮಗಾರಿ ಮಂಜೂರಾತಿ, ಇನ್ನೂ ಕಟ್ಟಡ ನಿರ್ಮಾಣ ಹಂತದಲ್ಲಿ ಉಳಿದಿರುವ ಕಟ್ಟಡ.
ಇದು ಬಂದು ಒಂದು ವರ್ಷ ಆಯ್ತಲ್ಲ, ಇವಾಗ ಕಟ್ತಾವನೆ.
ಅದೇ ಗ್ರಾಮದ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಕಟ್ಟಡ ವಿಳಂಬವನ್ನು ನೋಡಿ ಅಸಮಾಧಾನ ವ್ಯಕ್ತಪಡಿಸಿದ ಶಾಸಕ.
ಯಾಕೆ ಎಷ್ಟು ದಿವಸ ನಿನ್ನ ಕಾಂಟ್ರಾಕ್ಟ್ ಅಮೌಂಟ್ ಕೊಟ್ಬಿಟ್ಟು ಕಟ್ಟಪ್ಪ ಅಂತ ಹೇಳ್ತಾರಾ?
ಅಲ್ಲ ಸರ್, ಏನು ಎನ್ ಎಮ್ ತೆಗಿತಾ ಇಲ್ಲ, ಏನು ಮಾಡ್ತಾರೆ ಸರ್?
ವರ್ಕ್ ಆರ್ಡರ್ ಬಂದು ಎಷ್ಟು ದಿವಸ ಆಯ್ತು ನಿನ್ಗೆ ಅಲ್ಲಿ?
ಆಯ್ತು
ಹಾಂ, ಮತ್ತೆ ಈಗ ಇವಾಗ ಸ್ಟಾರ್ಟ್ ಮಾಡಿದ್ದೀಗ ಕೆಲಸ ಮಾಡ್ಲಾ? ಯಾವಾಗ ಮುಗಿಸ್ಕೊಡ್ತೀಯಾ?
ನಡೀತಾ ನಡೀತಾ ಇದೆ.
ಅಲ್ಲ, ನಾನು ಚೆಕ್ ಮಾಡಿದ ವರ್ಕ್ ಆರ್ಡರ್ ಬಂದು ಒಂದು ವರ್ಷ ಆಗಿದೆ, ಈಗ ಸ್ಟಾರ್ಟ್ ಮಾಡಿದ್ಯಲ್ಲ ಎತ್ಕೊಂಡು ಹೋಗ್ಬಿಟ್ಟು ನಿಮ್ಮೂರಲ್ಲೋ ಇದು? ಹಾಂ, ಹೆಂಗೆ ಕಟ್ಬೇಕಾ?
ಇವಾಗ ಸರ್.
ಕಟ್ಟಡ ನಿರ್ಮಾಣ ಕಡಿಮೆ ಗುಣಮಟ್ಟದ ಕಾಮಗಾರಿಯನ್ನು ಕಂಡು ಸಿಟ್ಟಾದ ಶಾಸಕ.
ಅದೇನದ ಅದು ಇಷ್ಟು ಕಂಬಿ ಹಿಂಗೆ ಮಾಡಿ ಏನು ಕ್ವಾಲಿಟಿ ಹಾಕಿದ್ಯಾ ನೀನು? ಮೋಲ್ಡ್ ಹಾಕ್ರಿ ಇರ್ತದೆ, ಮೋಲ್ಡ್ ಇರ್ತದೆ ಇದು.
ಸೆಂಟ್ರಲ್ಲ ಗೋಡೆ ಬರುತ್ತೆ.
ಅಲ್ಲ, ಮೋಲ್ಡ್ ಹಾಕ್ರಿ ಇರ್ತದೆ. ಏನು ಮನೆ ಹೆಂಗೆ ಕಟ್ತೀನಿ ನೀನು ಇಟ್ಕೊಂಡೋಗ್ಬಿಟ್ಟು? ಮನೆ ಹೆಂಗೆ ಕಟ್ಕೊಂತೀನಿ ನೀನು? ಇದ್ರ ಮೋಲ್ಡ್ ಹಾಕಿದ್ರೆ ಮೋಲ್ಡ್ ತಡೀತದ? ಎಷ್ಟು ಇಂಚಿದ ಹಾಕಿದ್ದೀನಿ ನೀನು? ಇದು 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 ಕಬ್ಬಣ ಏ ಯಾರೋ ಎ ಡಬ್ಲ್ಯೂ ಮೀಟ್ ಮಾಡೋಕ್ಕಿಲ್ಲ.
ಸರ್, ಒಂದು ನಿಮಿಷ, ಯುವ ಸರ್ ಫೋನ್ ಮಾಡ್ತಾರೆ.
ಅವನು ಯಾವನ ಎ ಡಬ್ಲ್ಯೂ ಮೀಟ್ ಮಾಡೋಕ್ಕಿಲ್ಲ ಫಸ್ಟ್ ಹೇಳ್ತೀನಿ ಕೇಳಿ
ನರೇಗಾದಲ್ಲ ಇದು ಅಡುಗೆ ಕೋಣೆ ಕಟ್ತಾರದು, ಯುವ ಸರ್ಗೆ ಹೇಳ್ತೀನಿ ಸರ್.
ಕೊಡು.
ಹಲೋ ಸರ್, ಸಾಹೇಬ್ರು ಮಾತಾಡ್ತಾನೆ.
ತಕ್ಷಣವೇ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮಾಡಿ ಮುದಿಗೆರೆ ಗ್ರಾಮಕ್ಕೆ ಭೇಟಿ ಮಾಡಿ ಪರಿಶೀಲನೆ ನಡೆಸುವಂತೆ ಆದೇಶ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ರೇ ಇವರೇ, ಅಲ್ಲಿ ಮುದುಗಿರಿದಲ್ಲಿ ವರ್ಕ್ ಆರ್ಡರ್ ಕೊಟ್ಟು ಒಂದು ವರ್ಷ ಆಗಿದೆಯಲ್ಲ ಸ್ಕೂಲ್ ಬಿಲ್ಡಿಂಗ್ ಕಟ್ಟಲಿಕ್ಕೆ, ಬಂದು ಚೆಕ್ ಮಾಡಿದ್ಯಾ ನೀನು?
ಈ ಸ್ಕೂಲ್ ಬಿಲ್ಡಿಂಗ್ ಏಮ್ರಿ ಇದೆ?
ಬಂದು ಚೆಕ್ ಮಾಡು, ಬಂದು ಚೆಕ್ ಮಾಡು, ಯಾವ ಕಂಬ ಹಾಕೊಂಡು ಬಂದು ಚೆಕ್ ಮಾಡಿ ಗೊತ್ತಾಗುತ್ತೆ ಇಲ್ಲಿ.
ಹಂಗೆ ನೋಡಿ ಸರ್, ಸರ್ ಹಂಗೆ ನೋಡಿ. ಒನ್ ಒನ್ ರೂಮ್ ಸರ್, ಒನ್ ರೂಮ್ ಅಂತ.
ನರೇಗಲ್ಲ, ನರೇಗಾ.
ಹ್ಞೂ ಸರ್, ಒನ್ ರೂಮ್.
ఎవరు ಇಂಜಿನಿಯರ್?
ಹ್ಞೂ ಬಂದು ಚೆಕ್ ಮಾಡಿ ಮತ್ತೆ ನೀನು ಮುಂದುವರ್ಸಿದ್
ಹಾಂ, ಸಂತೋಷ್. ವಿನೋದ್, ವಿನೋದ್ ಸರ್.
ವಿನೋದ.
ವರ್ಕ್ ಇಲ್ಲಿ. ಇಲ್ಲಿ ಬಂದು ಕ್ವಾಲಿಟಿ ಬಂದು ಚೆಕ್ ಮಾಡಿ ಹೆಂಗೆ ಕಟ್ತಾರೆ ಬಂದು ಚೆಕ್ ಮಾಡಿ ಮತ್ತೆ ಮುಂದುವರ್ಸಿ ಇಲ್ಲಿ. ನನ್ನ ನಾನು ಹೇಳ್ತಾರೆ ಕತೆ ಬೇರೆ, ನೀವು ಹೇಳ್ತಾರೆ ಕತೆ ಬೇರೆ. ನಾಳೆ ಆಯ್ತು, ನಾಳೆ ಬಸ್ ಸ್ಪಾಟ್ ವಿಸಿಟ್ ಮಾಡಿ ನಂಗೆ ಫೋನ್ ಮಾಡಿ.
ಸರ್.
ಇದು ಡೆಮಾಲಿಷ್
కాలేదాన్ని అట్లే పెట్టింది.
ಖಾಲಿ ಖಾಲಿ ಗಡಿ ಭಾಗದಲ್ಲಿ ಖಾಲಿ. ಎಪ್ಪತ್ತೊಂಬತ್ತು ಜನ.
ಸ್ವಲ್ಪ ಕ್ವಾಲಿಟಿ ಹೆಚ್ಚಿನ ಹಾಂ ಹೇಳಿ ಮನೆಯವ್ರು ಹಂಗೆ ಮಾಡ್ಕೊಂತೀಯಾ?
ಅದೇ చెప్తాను, చూపిస్తాను.
ನಾಳೆ ದಿವಸ ಅಲ್ಲಿ ಆ ಕಂಬಿ ಮೇಲೆ ಮೋಲ್ಡ್ ಗಿಲ್ಡ್ ಹಾಕಿ ಬಿದ್ಗಿದ್ದಾದ್ರೆ ಮಕ್ಕಳು ಹೋಗ್ಬಿಟ್ರೆ ಯಾರು ಸರ್ ಇದು? ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ, ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ, ನಾನು ನಿಮ್ಮನೆ, ನಾನು ಇಂಥದಕ್ಕೆಲ್ಲ ಒಪ್ಪಲ್ಲ. ಅರ್ಥ ಆಯ್ತು ನಿಮಗೆ? ಇವೆಲ್ಲ ಮಾಡಂಗಿಲ್ಲ ನೀವೆಲ್ಲ ಎತ್ಕೊಂಡು ಹೋಗ್ಬಿಟ್ಟು.
ಅಣ್ಣ, ಇದು ಸ್ಕೂಲ್ ನಮ್ದು ಹಳೇದು ಸರ್.
ನಂದಲ್ಲ ಇದು, ಹಳೇದು ಹಳೇದು ಹೌದಲ್ಲ? ಯಾವ ಸ್ಕೀಮ್ ನೋಡಿ ಚೆಕ್ ಮಾಡು.
ಅದು ಗ್ರಾಮ ವಿಕಾಸ ಇರಬೇಕು.
ಹೌದು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.